ನಮ್ಮ ಈ Halli Kiddi ಚಾನೆಲ್ನಲ್ಲಿ ಬರುವಂತ ಪ್ರತಿ ಒಂದು ಕತೆಗಳು ಕೇವಲ ಕಾಲ್ಪನಿಕ.
ಈ ಕತೆಗಳು ಹಾಗೂ ಈ ಪಾತ್ರಗಳು ಯಾವುದೇ ವ್ಯಕ್ತಿಗೆ ಸಂಬಂಧಿಸಿದ್ದಲ್ಲ ಹಾಗೂ ಯಾವುದೇ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ.
ಏ ಎಲ್ಲವ್ವ, ಬುದ್ಧಿ ಅಲ್ಲಿಟ್ಟಿಲೆ? ಹಾ, ಸೊಸಿಗೆ ಎರಡನೇ ಮದುವೆ ಮಾಡಕ್ ಕುಂತೀಯ, ಅದು ಮಗ ಇದ್ದಾಗ. ಆ? ಸೊಸಿಗೆ ಎರಡನೇ ಮದುವೆ ಮಾಡಕ್ ಕುಂತಾನೆ? ಯಾಕಲೇ ಕಿವುಡು ಮಲ್ಲಿ? ಹಾ, ಹೆಂಗೈತಿ ನಿಮ್ಮ ಮೈಯಾಗ? ಏನ ಅಂತಾರಲ್ಲ ಸುಮ್ಮನಿದ್ದಂಗ, ಮಗನ ಮದುವೆ ಮಾಡಕ್ ಕುಂತಾನಿ, ಸೊಸಿದಲ್ಲ. ನೋಡ್ಲೇ ಕಲ್ಲವ್ವ, ಮಗ ನೋಡಿದ್ರ ಬಲ್ಬಿ ಮಗನ ಅಂತ ಮಗನ್ ಇಟ್ಕೊಂಡು ಮನ್ಯಾಗ ಮಕ್ಕಳಾಗಿಲ್ಲ ಅಂತ ಹೇಳಿ ಸೊಸಿಗೆ ಎರಡನೇ ಮದುವೆ ಮಾಡಕ್ ಕುಂತಾಳಲೇ. ಲೇ ಕಿವುಡು ಮಲ್ಲಿ, ಊರು ಗುಲ್ಲಿ, ನಿನ್ನ ಬಾಯಾಗ ಸಗಣಿ ತುರ್ಕ ಮುಚ್ಚಲೆ ಬಾಯಿ. ರೇಣಿ, ಓಸರು ಮುದುಕ್ಯಾರ ನೋಡಲೆ, ಎಲ್ಲ ಹಳೇದು ಫ್ಲಾಶ್ ಬ್ಯಾಕ್ ಹೋಗ್ಯಾರ ಏನ? ಹೌದ್ರಿ ಲಕ್ಷ್ಮೀ ಅಕ್ಕ, ಅಜ್ಜಗಳಿಗೆ ಈ ಮುದುಕ್ಯಾರ ಹೆಂಗ ಮಳ್ ಮಾಡ್ಯಾರು, ಹೆಂಗ ಮದ್ವಿಗೆ ಮಾಡ್ಕೊಂಡ್ರು, ಮತ್ತ ಹ್ಯಾಂಗ ಯವ್ವ ಪಾತಿ ಮುಚ್ಚಲೆ ಬಾಯಿ, ಮತ್ ಹೆಂಗ ಮಕ್ಕಳು ಮಾಡ್ಕೊಂಡ್ರು ಅಂತ ಹೇಳಿ ಕೇಳ್ಗಿಳಿ. ಅರೇ ರೇಣುಂದಕ್ಕ, ನಮ್ದಕ್ಕ ಏನ ಗೊತ್ತಿಲ್ಲ ಏನ್ರಿ? ಅವ್ರದಕ್ಕ ಯಾಕ ಕೇಳ್ತೇನ್ರಿ ನಾನು? ಪಾತಿ, ನಿಮ್ಮತ್ತಿ ರೂಬಿನವ್ವ ಈಗ ಬಂದ್ಲಲ್ಲ, ನಮ್ದಕ್ಕ ಏನ್ ಗೊತ್ತೈತ್ರಿ ರೇಣುಂದಕ್ಕ? ಅವ್ರದಕ್ಕ ಕೇಳ್ಬೇಕ್ರಿ ಮತ್ತ. ಎಲ್ಲವಕ್ಕ ಹೋಲ್ ಬಿಡ ಯವ್ವ, ಆ ಕಿವುಡಿ ಮೊಳಿ ಕೊಟ್ಟಾಗ ಎದಕ್ಕೆ ತಲಿ ಹೊಡ್ಕೊಂತಿದಿ? ಹ್ಞೂ ನೀನ ಈ ಮುದುಕಿ ಯವ್ವ ಮಂದಿ ಚಾಡ ಕೇಳಾಕ ಹಿರ್ದ ಮಗಳು ನೋಡು. ಬರೇ ಅವ್ರ ಮನೆಗೆ ಏನಾಗೈತಿ, ಇವ್ರ ಮನೆಗೆ ಏನಾಗೈತಿ, ವಿಚಾರ ಕೇಳಿ ಕೇಳಿ ಕಿವಿ ಅನ್ನವು ಹಾಳ್ಗುಂಡಿನಾಗ್ಯಾವ ನೋಡು. ನೀಲಂದು ಅಕ್ಕ, ನಿಮ್ದಕ್ಕ ಮತ್ತ ಮಂದಿದ ಕೆಟ್ಟ ದೃಷ್ಟಿಗ ನೋಡಿ ನೋಡಿ ಕಣ್ಣು ಹೆಂಗ ಹೋಗೈತಿಲ್ಲ ರೀ? ಮತ್ತ ಹಂಗ ನೋಡ್ರಿ, ಮಲ್ಲಂದು ಅಕ್ಕಾಗ ಕಿವಿಗ ಡಮಾರ್ ಆದಂಗ ನಿಮ್ದಕ್ಕ ಕಣ್ಣ ಢಮಾರ್ ಆಗ್ಬಿಟ್ಟೈತ್ರಿ. ರೂಬಿ, ಏನ ವಟ ವಟ ಅಂದಿರಲೇ? ಏನೂ ಇಲ್ಲ ಬಿಡ್ರಿ ನೀಲಂದು ಅಕ್ಕ, ನಿಮ್ದಕ್ಕ ಕಣ್ಣ ಆಪರೇಷನ್ ಆಗೈತಲ್ಲ ರೀ, ಸ್ವಲ್ಪ ಕಾಣ್ಸಾಕ್ ಕುಂತೈತೇನ್ರಿ? ಏನ್ ಬಿಡ್ಲೆ ರೂಬಿನವ, ಯವ್ವ ಉಳ್ದಕ್ಕೆಲ್ಲಲೇ ನಾನು ಕಣ್ಣ ಆಪರೇಷನ್ ಎರಡೂ ಆಗ್ಯಾವ್ಲೇ. ಅಯ್ಯೋ ಕಣ್ಣ ಆಪರೇಷನ್ ಆದ್ರ ಉಳ್ದಕ್ಕೆಲ್ಲ. ಹೂನ ಕಲ್ಲವ, ದೊಡ್ಡ ಆಪರೇಷನ್ ಯವ್ವ, ನಾಲ್ಕು ಮಂದಿ ಕೂಡಿ ಮಾಡ್ಯಾರ ನೋಡ್ಲೆ, ಉಳ್ದಕ್ಕೆಲ್ಲ ಯವ್ವ ನಾನು ಉಳ್ದಕ್ಕೆಲ್ಲ. ಕಲ್ಲವ, ಈ ನೀರಿನ ಅದಾಳವ ಕಣ್ಣು ಆಪರೇಷನ್ಕ್ಕೂ ದೊಡ್ಡ ಆಪರೇಷನ್ ಅಂತ ಉಳ್ದವಕ್ಕೆಲ್ಲ ಅಂತ. ಹಾ, ಇಲ್ಲಿ ಹೋಗೈತಂದ್ರ ಹುಲಿ ಹೋಗೈತಂತಾಳಕಿ. ಏನ್ ಕೇಳ್ತಿದಿ ಆಕಿದ ನೀನ? ದಿಂಗ ಬಡಿತೈತಿ. ಅಯ್ಯೋ ಸುಮ್ನ ಕುಂತಿರಲ್ಲ ಓಸುರು ಮಳ್ಳ್ಯಾರ, ಯಾಕ ಮಾತಾಡಿದ್ರೆ ಏನ್ರ ಮುತ್ತು ಉದುರ್ತಾವನ ಬಾಯಾಗಿಂದ? ಹೋಗ ನೀನ ಹೋಗು, ಈ ನಮನಿ ಗಂಟ್ಲ ಹಾರ್ಕೊಳಕ್ ಕುಂತೇವಿ, ಇದ್ರಗೆಂತ ಕಿವಿ ಗಾಡಿಯಾಗಿದ್ದವ ಯವ್ವ. ಆ ನಿನ ಕಿವ್ಯಾಗ, ಆ ನಿನ ಇದ್ರ ಕಿವಿ ಮಣ್ಣಾಗ್ಲಿ, ಕಿವ್ಯಾಗ ಕಡ್ಡಿನ ತುರುಕಬೇಕಲೆ. ಕಿವ್ಯಾಗ ಕಡ್ಡಿಯರ ತುರುಕು, ಬಂಬುವರ ತುರುಕು, ಕೇಳಂಗೇ ಇಲ್ಲ ಕಿಗೆ. ಏನ್ ತುರುಕಿದ್ರಿ ಏನ? ಎಲ್ಲವಕ್ಕ ಏನಾರ ನವ ಪದ್ಧತಿ ಅಲ್ಲಿ ಬಿಡ ಯವ್ವ ನಿನ್ನ ಮಗಂದು. ಹಾ, ಎರಡು ಫಡ್ ಫಡ್ ಕೊಟ್ಟು ಬುದ್ಧಿ ಹೇಳ್ಬಾರ್ದ ನೀನ. ಹಾ, ಈಕಿ ಕಲ್ಲ ಒಂದೊಂದು ದೊಡ್ಡ ಕತಿನ. ಕುಂದ್ರ, ಮಕ್ಕಳಾಗ್ಲಿಕ್ಕ ಇನ್ನೇನ್ ಮಾಡಕ್ ಹೋಗ್ಯಾನ? ಹಾ, ಮೊದ್ಲ ಈ ಎಲ್ಲವನ್ ಹೊಟ್ಟಿಲಿ ಒಬ್ಬನಾದನವೇ, ವಂಶ ಹೆಂಗ್ ಉದ್ಧಾರ ಆಗ್ಬೇಕ? ಮತ್ತ 5 ವರ್ಷ ಗಟ್ಲೆ ನೋಡೈತ್ವಾ ಹುಡುಗ, ಮತ್ತ ಮಕ್ಕಳಾಗಿಲ್ಲ ಇನ್ನೇನ್ ಮಾಡ್ತಾನ? ಮತ್ತ ಬಕಿನ ಮಾಡ್ಕೊಂಡು ಮಕ್ಕಳ ಹಡ್ಯಾವ. ಹ್ಞೂನ್ರಿ, ಮತ್ತ ವಯಸ್ಸಿದ್ದಾಗ ಬಡ ಬಡಾಗ ಮಕ್ಕಳಗ ಹಡ್ಕೊಂಡು ಸರ್ಕೊಂಡ್ ಬಿಡ್ಬೇಕು ನೋಡ್ರಿ. ಮತ್ತ ಏನ್ ಕೇಳ್ತಿರ್ಲೆ ಕಲ್ಲವ್ವ ಮಲ್ಲವ್ವ, ಯವ್ವ ಯವ್ವ ಸಾಕಾಗೈತ್ಲೆ ನಮ್ಮ ಭಾಡ್ಯಾನ್ ಸುದ್ದಿ. ಎಲ್ಲ ತರಾನು ತಿಳಿಸಿ ಹೇಳಿದ್ನಿ ಯವ್ವ. ಆ ಭಾಡ್ಯಾನ್ ತಲ್ಯಾಗ ಎಂತ ಮಡ್ಡ ತುಂಬಿರ್ಬೇಕು. ಹಾ, ಬರೇ ಎರಡನೇ ಮದ್ವಿ ಯಸನನ ಅವನ್ ತಲ್ಯಾಗ. ಅವಂಗ ಮತ್ತೆ ತನ್ನ ಜೀವನ ಸುಧಾರಣೆ ಮಾಡ್ಕೋಬೇಕನ್ನದ ಇಲ್ಲ ಅಂತ ಹೇಳ್ತಕೋ ನೀನ. ಅರೇ ಗಂಡಸ್ ಮಗ ಅಂದು ಅದಾರು, ಮತ್ತೆ ಎದಕ್ ಹೆದರ್ತೀರಿ? ಮಾಡ್ಕೊಲಿ ಬಿಡ್ರಿ. ಮತ್ತೆ ಹಂಗಂದ್ರ ಅದೇ ನ್ಯಾವದಿಗ ಮತ್ತೆ ಮೊಮ್ಮಕ್ಕಳಗ ನೋಡ್ತಿರಲ್ಲ ರೀ ಮತ್ತೆ ಎಲ್ಲಂದೊಕ್ಕ. ಹೌದು ಬಿಡ್ಲೆ ನೀನು ರೂಬಿ. ಆ ಮಗಗರ ಜಗ್ಗೊಟ್ಟು ವಯಸ್ಸಾಗಿ ನಿಂತ ನನ್ನಂಗಿಲ್ಲ ಏನಿಲ್ಲ ಬಿಡುವ. ಸೊಸಿಗೆ ಜಗ್ಗೊಟ್ಟು ವಯಸ್ಸಾಗ್ಯಾವ ಅನ್ನಂಗಿಲ್ಲ ಏನಿಲ್ಲ. ಇನ್ನು ಏನು ಹೊತ್ತು ಐತಿ. ಆ 10 ವರ್ಷ ಮಟಾನು ಹಡಿತಾರ. ಅಂತ ಪರಿ ಅವಸರ್ಲೆ ಎರಡನೇ ಮದುವೆ ಮಾಡ್ಕೊಳ್ಳೋದು ಏನ್ ಹರ್ಕತ್ತಿತ್ತ ಏನ? ಅಲ್ಲ ಎಲ್ಲವ, ಒಂದು ಪಟ್ಟಾಗ ಮಟಾನು ಆ 12 ವರ್ಷ ಮಟಾನು ಮಕ್ಕಳಾಗ ಸಂಭವ ಇರ್ತತಿ. ಈಗ ಸೆಳ್ಳಿ ಮಳ್ಳಿ 5 ವರ್ಷ ಆಗೈತಿ, ಹುಚ್ಚ ನಿಲ್ಲಾರ್ದಂಗ ಇದೇನ ಯವ್ವ ಎರಡನೇ ಮದುವೆ ಮಾಡ್ಕೊಳ್ಳೋದು? ಅಯ್ಯಯ್ಯ, ಹೊಸರು ಹಡ್ಬಿಟ್ಟಾರು ಸಸ್ತ್ಯಾರ ಕೈಯಾಗ ಸಿಕ್ಕು ಮಾತಾಡೋದ ಮರ್ತಾರ ಅನಸ್ತತಿ. ಅರೇ ಎಲ್ಲಂದು ನಿಲ್ಲಂದು ಕಲ್ಲಂದು ಮರದ ಮನ್ಯಾಂದು ಯಾವಾಗ ಹೆಂಗ ಬುದ್ಧಿಗ ತಿರಗ್ತೈತಿ ಗೊತ್ತಾಗಂಗಿಲ್ಲ ನೋಡ್ರಿ. ಮತ್ತ ಮಕ್ಕಳಾಗಿ ಬಿ ಮತ್ತ ಎರಡ್ ಮದ್ವಿ ಮಾಡ್ಕೊಂತಾರು. ಎರಡನೇ ಹೆಂಡತಿಗೆ ಒಂದ್ 4 ಮಕ್ಕಳಾಗಿಂದ ಬಿ ಮತ್ತ ಮೂರನೇ ಹೆಂಡತಿಗ ಮಾಡ್ಕೊಳಕ ಹುಡುಕ್ಯಾಡ್ತಾರು. ಆ ನೀನ ಎದಕ್ ಬರೋಬೆ ಇಂತ ಮಕ್ಕಳು? ಏನ್ ಮಾಡ್ಬೇಕು? ನನ್ನ ಸಸಿ ನಕ್ಕೋ ಅಂತ ಮದ್ವಿ ಮಾಡೋನ್ ಎತ್ತಿ ಅಂದ್ಲು. ಅಕ್ಕಿ ಮಾತಿಗೆ ಬೆಲೆ ಕೊಟ್ಟು ಸುಮ್ಮನೆ ಹತ್ತಕೊಂಡು ಹೊಂಟೇನ್ ನೋಡು. ಏನಿ ಹೊಸರು ಮುದುಕ್ಯಾರ್ದು ಬಾರಿ ನಡ್ದತ್ ಬಿಡು ಮೀಟಿಂಗ್. ಪಾರಂದೊಕ್ಕ ಎಲ್ಲಾರ್ಗ ಅತ್ತಿಗ ಮೀಟಿಂಗ್ ಮಾಡಾಕ್ ಕುಂತಾರು. ರೇಣುಂದು ಅಕ್ಕಂದ ಅತ್ತಿಗ ಎಲ್ಲಾರ್ದು ಮುಖಾಗ ಪಿಳಿ ಪಿಳಿ ಕಣ್ ಬಿಟ್ಕೊಂಡ್ ಬಿಟ್ಕೊಂಡ್ ನೋಡಾಕ್ ಕುಂತಾರು. ಏನಾರ ಯಾಕಾಗ್ಲಿ ವಾ ಲಕ್ಷ್ಮಕ್ಕ, ನಮ್ಮಮ್ಮ ಒಂದು ಬಾಯಿ ಮುಚ್ಕೊಂಡ್ ಕುಂತತ್ ನೋಡುವ. ಅದ ದೊಡ್ಡ ನಶೀಬ್ ಅಂತ ತಿಳ್ಕೊ ನೀನ. ಹೌದಾ ನಿನ್ನ ರೇಣವ, ಕಿತ್ ಒದ್ರದ್ರಾಗಲೇ ಗಂಟ್ಲ ಬಾಯಿಗೆ ಬರ್ತತಿ. ಅಲ್ಲ, ಈ ನಮ್ಮತ್ತಿ ಕಣ್ಣ ಆಪರೇಷನ್ ಮಾಡ್ಕೊಂಡು ಮನ್ಯಾಗ ಕುಂದ್ರದ್ ಬಿಟ್ಟು ಎದಕ್ ಬಂದತೆ ಏನ? ಹಾ, ಹಳ್ಳರ ಕಾಣಂಗಿಲ್ಲ ಜಾತಾನುವ ಸುಳ್ಳ ಕಾಲಿ ಪುಕ್ಷಟಿವೆ. ಮೀನಾಕ್ಷಿ, ಸಸಿ ಇಲ್ಲಿ ಬಂದಿ ಅಂತ ಹೇಳಿ ನಿಮ್ಮ ಅತ್ತಿಗೆ ಮೊದ್ಲ ಗೊತ್ತಿರ್ತತೆ ಏನ? ಸುಮ್ಮನ ಅತ್ತಾಗ ಮಧ್ಯಾಹ್ನದ ಖರ್ಚು ಉಳಿತೈತೆ ಅಂತ ಹೇಳಿ ಓಡಿ ಬಂದಾಳ. ಹ್ಞೂ ರೇಣುಕ, ರೊಟ್ಟಿ ಮಾಡಕ್ ಹೊಂಟೇನಂತ ಹೇಳಿ ಒಟ್ಟು ಉಸಾಬರಿ ಹೇಳಿದ್ ನೋಡ್ವಾ. ಏನ ಸಂದಕ ಚಾವಿನ ಹಾಕ್ಯಾವೆ, ಅಕ್ಕಿ ತೆಗೆದು ಕೊಟ್ಟಿಲ್ಲ, ಒಂದು ಹಿಟ್ಟು ತೆಗೆದು ಕೊಟ್ಟಿಲ್ಲ. ಇವತ್ತ ಒಂದೆರಡು ಚುಮ್ಮರ್ ಹೆಚ್ಚಿಸ್ಕೊಂಡು ತಾವಸ್ತಿಂದ ನನಗೋಸ್ಕೊಟ್ಟು ಹಿಂಗ ಬಂದ್ ಕುಂತ ನೋಡು. ಯಾಕಾಗೋಲ್ದಾಗ ಬಿಡ ಮೀನಾಕ್ಷಿ, ನಮ್ಮ ಮನ್ಯಾಗ ಅಡಿಗೆ ಮಾಡೇ ಬಿಟ್ಟೆ ನಾನ, ಎಲ್ಲಾರು ಉಣ್ಣನಂತ ಜೋಳ ಹಾಸ್ ಮಾಡೋದು ಆಗಿಂದ. ಹೂವ ರೇಣವ, ಊಸರಿಗೆ ಅಡಿಗೆ ಮಾಡಿಯ ಎದಕ್ಕ ಯವ್ವ ಒಬ್ಬಾಕೆ ಆಗಿ ಹೋಗ ನೀನ, ಏನಾರ ಒಂದ್ ಮಾಡಕ್ ಬರ್ತಿತ್ತಲ್ಲ ನಮ್ಮ ಮನ್ಯಾಗ. ಅಯ್ಯ ಲಕ್ಷ್ಮಕ್ಕ, ನಮ್ಮ ಮನಿ ಬ್ಯಾರೆ ನಿಮ್ಮ ಮನಿ ಬ್ಯಾರೆ ಏನ? ಏನಾಗಂಗಿಲ್ಲ ಸುಮ್ನಿರು, ಮಾಡಂಗ ಎಲ್ಲ ಮಾಡೇನ್ ನಾನು, ಇಲ್ಲೇ ಉಣ್ಣನಂತ. ಯವ್ವ ರೇಣಿಗ್ ಪುಣ್ಯ ಬರ್ಲಿ ಬಿಡ ಯವ್ವ, ಅತ್ತಿ ಸೊಸಿದು ಮಧ್ಯಾಹ್ನದ ಊಟ ಹೋಗೇ ಬಿಡ್ತತಿ. ಕಲವ ತಗೋರ್ಲೆ ಇದನ್ನ ಮರ ಹಸ್ ಮಾಡ. ನೀಲಿ ಹೋಗ, ನಿನಗೇನ್ ಧಾಡೆಗೈತಿ, ಹಸ್ ಮಾಡು. ನಾನ ಸಾಕಾಗಿ ಕುಂತಿದ್ನಿ ವ್ಯವಹಾರ ಮಾಡಿ ನಮ್ ಪಾರಿ ಹಡಿಬಿಟ್ಟಿ ಉಸುಲ ಬಿಡ್ಲಿಲ್ಲ ನೋಡಯವ್ವ. ಬಾರ ಎತ್ತಿ ಬಾ ದೌಡ್ ಬಾಡಿಗೆ ಆದಿತ್ತು ಚಾದಿತ್ತು ಹೊಟ್ಟೆ ಹೊರಗೆ ಹೊಕ್ಕತಿ ಅಂದು ಒಂದ ಹತಿ ದುಂಬಲ ಬಿದ್ಲು. ಯವ್ವ ತಾಯಿ, ನಿನಗೂ ಅಷ್ಟ ಬೇಕಾಗಿರ್ತತಿ ಸಸಿ ಕರೆಯೋದು, ಅದಕ್ಕೂ ಖರ್ಚಾಗಬಾರ್ದು ನಿನಗೂ ಖರ್ಚಾಗಬಾರ್ದು. ಹೆಂಗ್ ಓಡಿ ಬಂದ್ ಕುಂತಾಳ ನೋಡಿ, ಎರಡು ಊರ್ ಹೊಂಟಿಟ್ಲೆ. ಎಲ್ಲವ್ವ, ಕಲ್ಲವ್ವ, ನೀಲವ್ವ, ರೂಬಿನವ್ವ, ಯಾಕರ್ಲೆ ನನ್ನ ಕೊಟ್ಟಾಗ ಏನ್ರ ಚಟ್ಕೊಂಡಿರನ? ಒಂದೇನು ಮಾತಾಡವಲ್ರಲ್ಲೇ, ಮುಚ್ಚಿದ ಬಾಯಿ ಮುಗಿದ ಹಲ್ಲಾಗೈತಿ. ಅರೇ, ನಮ್ದಕ್ಕ ಬಿ ಮಾತಾಡಿದ್ರ ನಿಮ್ದಕ್ಕ ಉಲ್ಟಾಗ ತಿಳ್ಕೊಂತೀರಿ, ಅದಕ್ಕ ಸುಮ್ಕ ಕುಂತ್ಬಿಟ್ಟೆ ನೋಡ್ರಿ ನಾನು. ಲಕ್ಷ್ಮಕ್ಕ, ಓಸು ಜೋಳ ಹಸ್ ಮಾಡಿ ಹೊಸ ಹೊಸ ಅಕ್ಕಿ ಹಾಕನ. ಹೌದಾ ಲಕ್ಷ್ಮಕ್ಕ? ಬಡೆ ಮುಂದ ರೊಟ್ಟಿ ಗನಾ ಜಿಗಟ್ ಬರ್ತಾವ. ಲಕ್ಷ್ಮಕ್ಕ, ರೇಣಿ ನಾನು ಹೋಗಿ ಹಾಕಿಸ್ಕೊಂಡು ಬರ್ತೇವೆ ತಗೋ. ಯವ್ವ ಪಾರಕ್ಕ, ಮರಿಯಬೇಡವಾ, ಹೊತ್ಕೊಂಡು ಹೋಗ್ಬೇಡ್ರಿ. ಗಿರಣಿ ಕಂಡಪಟ್ಟಿ ದೂರ ಆಕತಿ. ತಿರ್ಕಪ್ಪಗ ಹೇಳೇನಿ, ದೂಡಗಾಡ್ಯಾಗ ಓಸು ಬುಟ್ಟಿ ಇಟ್ಕೊಂಡು ಹೋಗಿ ನಿಂತು ಹಾಕಿಸ್ಕೊಂಡು ಬರ್ತೇನಂದಾನ. ನೋಡು, ತಿರ್ಕನ್ನ ಅದಕ್ಕ ಊರ್ ಹೊಂಟಿಟ್ಲೆ ಮನಿ ಕಳ್ಸಿದೆ ನಾನ. ನೋಡು, ಒಂದ್ ಮನುಷ್ಯ ಇದ್ರ ಎಷ್ಟ್ ಆಸ್ರಕ್ಕತಂದಿ. ಅದಕ್ಕ ಲಕ್ಷ್ಮಕ್ಕ ಹೇಳೇನಿ, ಹೆಂಗು ಗೌಡ್ರದು ಎರಡನೇ ಹೆಂಡತಿ ಕಡೆ ಬೀಗರು ಬರ್ತಾರಲ್ಲ, ಅದ್ರಾಗ ಒಂದು ಚಂದನ್ ಹುಡುಗಿ ನೋಡಿ ಹೆಂಗಾರ ಮಾಡಿ ಕ್ಯಾತ್ ಹಾಕೋರ್ಲಾ ಅಂತ. ಪಾಪ ತಿರ್ಕಂದ ಏನ್ ನಸೀಬ್ ನೋಡು. ಹಾ, ಮೂರ್ ಮೂರ್ ಮದುವೆ ಆಗ್ಯಾವ ಜೀವನದಾಗ, ಒಂದ್ ಹೆಂಡತಿದು ಭಾಗ್ಯ ಇಲ್ಲ. ಖರೇನ ಲಕ್ಷ್ಮಕ್ಕ, ನೋಡಾಕರ ಚಂದಿಲ್ಲ, ಮೂರ್ ಕಟ್ಕೊಂಡ್ರು ಒಂದು ದಿಕ್ಕಿಲ್ಲ. ಆದ್ರೂ ರೇಣಿ ನೋಡುವಂತಿಲ್ಲ ನೀನ. ಬೇಕಾರ ಸುಣ್ಣದ ಗೋಡಿ ಮೇಲೆ ಬಟ್ ಹಸ್ತ ನಾನ. ಅವಂಗ ತ್ರಿಪುರ ಸುಂದರಿ ಆಗಿರುವಂತ ಹೆಂಡತಿ ಸಿಗಲಿಲ್ಲ, ನನ್ನ ಹೆಸರು ಪಾರಕ್ಕನ ಅಂತ ಕರಿಬೇಡ. ಅಷ್ಟಕ್ಕೂ ನಿನ್ನ ಪಾರಕ್ ಅಂತ ಹೇಳಿ ಯಾರ್ ಕರೀತಾರಂತ ಮಾಡಿ? ಎಲ್ಲಾರು ಜಿಪುಣ ಪಾರಕ್ಕ ಅಂತಾರ. ರೇಣವ, ಜ್ವಾಳ ಅನ್ಕರು ಹಸನಾದ್ವು, ನಾಳೆ ಒಟ್ಟು ಶಾಂಡ್ಗಿ ಹಪ್ಪಳದ್ದು ವ್ಯವಸ್ಥೆ ಮಾಡೋಣ. ಮುಂಜಾನೆ ದೌಡ್ ಎದ್ದು ಬಂದ್ ಬಿಡ್ರಿ ಉಷ್ಟ್ರು, ನಮ್ಮ ಮನ್ಯಾಗ ಚಾ ನಾಷ್ಟಾದ್ದು ಎಲ್ಲ ಮಾಡ್ತಾನಿ. ಹೌದನ ಲಕ್ಷ್ಮಕ್ಕ? ನಾ ಎದ್ದಕ್ಕೆ ಒಟ್ಟು ಮಕ ಕೈ ಆಡಿಸ್ಕೊಂಡು ಬಂದ ಬಿಡ್ತಾನಿ. ಹ್ಞೂ, ಆತ್ ತಗೋ ಪಾರಕ್ಕ. ನಾಳೆ ಶಾಂಡ್ಗಿ ಹಪ್ಪಳ ಮಧ್ಯಾಹ್ನ ಮಟ ಅಂದ್ರ ಆಗೇ ಹೊಕ್ಕಾವ್ ತಗೋ. ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಹಳ ಅದ್ಭುತ ಐತಿ. ದಯವಿಟ್ಟು ಈ ಕತಿಯೊಳಗೆ ಬರುವಂತ ಯಾವ್ದೇ ಒಂದು ವಿಡಿಯೋವನ್ನ ಮಿಸ್ ಮಾಡಬೇಡ್ರಿ. ಹಂಗ ಈ ವಿಡಿಯೋಕ ಒಂದ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ Halli Kiddi ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆಗಳನ್ನ ಪ್ಲೀಸ್ ದಯವಿಟ್ಟು ಒಂದು ಕಮೆಂಟ್ ಮೂಲಕ ಹೇಳ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಈ ನಮ್ಮ ಮರು ಮದುವೆ ಅನ್ನೋ ವಿಡಿಯೋಕ್ಕ ದಯವಿಟ್ಟು ನಿಮ್ಮೆಲ್ಲಾ ಸಪೋರ್ಟ್ ಅನ್ನ ಕೊಡ್ರಿ.